ಪ್ರೀತಿಯ ವೀಕ್ಷಕರೇ, ನೇಚರ್ ಲೈಫ್ ಡಿ ಕೆ YouTube ಚಾನಲಿಗೆ ಸ್ವಾಗತ. ಇವತ್ತು ನಾವು ಮುಖದಲ್ಲಿರುವ ಬೇಡವಾದ ಕೂದಲನ್ನು ತೆಗೆಯಲು ನೈಸರ್ಗಿಕವಾಗಿ ಯಾವ ರೀತಿಯ ಫೇಸ್ ಪ್ಯಾಕ್ ಬಳಸಬೇಕು, ಹಾಗೆಯೇ ಕೆಲವೊಂದು ಫೇಸ್ ಪ್ಯಾಕ್ಗಳನ್ನು ಬಳಸುವಾಗ ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ ಪ್ರಮುಖ ಅಂಶ ಯಾವುದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆ ತನಕ ನೋಡಿ. ನೀವು ಸದಾ ನೆನಪಿನಲ್ಲಿ ಇಡಬೇಕಾದ ಕೆಲವೊಂದು ಪ್ರಮುಖ ಅಂಶಗಳು. ನೈಸರ್ಗಿಕವಾದ ಮತ್ತು ಮನೆಯಲ್ಲೇ ಮಾಡಿದ ಫೇಸ್ ಪ್ಯಾಕ್ಗಳು ಯಾವುದೇ ಕಾರಣಕ್ಕೂ ಅಪಾಯಕಾರಿಯಲ್ಲ. ಅವುಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದರೆ ಉತ್ತಮ ಫಲಿತಾಂಶವನ್ನು ಕಂಡುಕೊಳ್ಳಬಹುದು. ಯಾವುದೇ ಕಾರಣಕ್ಕೂ ಫೇಸ್ ಪ್ಯಾಕ್ಗಳನ್ನು ಕಣ್ಣಿನ ಭಾಗದಲ್ಲಿ ಮತ್ತು ಕಣ್ಣಿನ ಸುತ್ತಲಿನ ಭಾಗದಲ್ಲಿ ಹಚ್ಚಿಕೊಳ್ಳಬೇಡಿ. ಏಕೆಂದರೆ ಕಣ್ಣಿನ ಸುತ್ತಮುತ್ತ ಇರುವ ಚರ್ಮ ತುಂಬ ಮೃದುವಾಗಿ ಮತ್ತು ನಯವಾಗಿ ಇರುವುದರಿಂದ ಹಾನಿಗೊಳಗಾಗುವ ಸಂಭವ ಹೆಚ್ಚು ಇರುತ್ತದೆ. ಮನೆಯಲ್ಲೇ ಮಾಡಿದ ಮತ್ತು ನೈಸರ್ಗಿಕವಾಗಿ ವಸ್ತುಗಳನ್ನು ಉಪಯೋಗಿಸಿಕೊಂಡು ಮಾಡಿದ ಫೇಸ್ ಪ್ಯಾಕ್ಗಳು ತಮ್ಮ ಪ್ರಭಾವವನ್ನು ತೋರಲು ಸ್ವಲ್ಪ ಸಮಯ ಹಿಡಿಯುತ್ತದೆ. ಆದ್ದರಿಂದ ತಾಳ್ಮೆ ಇರಲಿ. ಹೆಚ್ಚು ಬಾರಿ ಉಪಯೋಗಿಸುವುದರಿಂದ ಬಹಳ ಬೇಗನೆ ಫಲಿತಾಂಶವೂ ಸಿಗುತ್ತದೆ. ಒಂದೊಂದು ಫೇಸ್ ಪ್ಯಾಕ್ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಕೆಲಸ ಮಾಡುತ್ತದೆ. ಅದಕ್ಕೆ ಕಾರಣ ಅವರವರ ಚರ್ಮದ ಗುಣಲಕ್ಷಣಗಳು. ಕೆಲವೊಂದು ಫೇಸ್ ಪ್ಯಾಕ್ಗಳು ತೀರಾ ಸೆನ್ಸಿಟಿವ್ ಚರ್ಮ ಹೊಂದಿರುವವರಿಗೆ ಅಪಾಯಕಾರಿ ಕೂಡ ಆಗಬಹುದು. ಅಂಥವರು ಬಿಸಿಲಿಗೆ ಬರುವ ಮುಂಚೆ ಸನ್ ಟ್ಯಾನ್ ಉಪಯೋಗಿಸುವುದು ಬಹಳನೇ ಒಳಿತು. ಸೆನ್ಸಿಟಿವ್ ಚರ್ಮ ಹೊಂದಿರುವವರು ಫೇಸ್ ಪ್ಯಾಕ್ ಮಾಡಿಕೊಳ್ಳುವ ಮೊದಲು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯಾವುದೇ ಉರಿ, ನೋವು ಕಾಣಿಸಿಕೊಳ್ಳದೇ ಇದ್ದರೆ ನಂತರ ಇದನ್ನು ಉಪಯೋಗಿಸುವುದು ಬಹಳನೇ ಒಳ್ಳೆಯದು. ಹಾಗಾದರೆ ಬೇಡವಾದ ಕೂದಲನ್ನು ತೆಗೆಯಲು ನೈಸರ್ಗಿಕವಾಗಿ ಮಾಡಿಕೊಳ್ಳುವಂಥ ಕೆಲವು ಫೇಸ್ ಪ್ಯಾಕ್ಗಳು ಯಾವುದು ಎಂಬುದನ್ನು ಇವಾಗ ನೋಡೋಣ. ಹಾಗೆ ಈ ಟಿಪ್ಸ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಒಂದು, ಹಸಿ ಪಪ್ಪಾಯ ಹಣ್ಣು ಮತ್ತು ಅರಿಶಿಣದ ಫೇಸ್ ಪ್ಯಾಕ್. ಅರಿಶಿಣವು ಚರ್ಮದ ಮೇಲೆ ಬೇಡದಿರುವ ಕೂದಲನ್ನು ಬೆಳೆಯದಂತೆ ತಡೆಯುತ್ತದೆ. ಅರಿಶಿಣವನ್ನು ಚರ್ಮಕ್ಕೆ ಲೇಪಿಸಿದರೆ ಅದು ಗಮ್ಮಿನ ರೀತಿ ಚರ್ಮಕ್ಕೆ ಅಂಟಿಕೊಂಡು ಕೂದಲನ್ನು ಬುಡದಿಂದಲೇ ಬೆಳೆಯದಂತೆ ಮಾಡುತ್ತದೆ. ಅರಿಶಿಣವನ್ನು ಆಗಾಗ ಉಪಯೋಗಿಸುತ್ತಿದ್ದರೆ ಖಂಡಿತ ಕೂದಲು ಬೆಳೆಯುವುದನ್ನು ತಡೆಗಟ್ಟಬಹುದು. ಹಾಗಾದರೆ ಈ ಪ್ಯಾಕ್ ಮಾಡುವ ವಿಧಾನ: ಎರಡು ಟೇಬಲ್ ಸ್ಪೂನ್ನಷ್ಟು ಚೆನ್ನಾಗಿ ಮ್ಯಾಶ್ ಮಾಡಿದ ಪಪ್ಪಾಯ ಹಣ್ಣು, ಅರ್ಧ ಟೇಬಲ್ ಸ್ಪೂನ್ನಷ್ಟು ಅರಿಶಿಣ ಪುಡಿ. ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡಿದ ಪಪ್ಪಾಯ ಹಣ್ಣು ಮತ್ತು ಅರಿಶಿಣ ಪುಡಿಯನ್ನು ತೆಗೆದುಕೊಂಡು ಎರಡನ್ನು ಚೆನ್ನಾಗಿ ಕಲಸಿ ಪೇಸ್ಟ್ ರೀತಿಯಲ್ಲಿ ತಯಾರಿಸಿಕೊಳ್ಳಿ. ಈ ಪೇಸ್ಟನ್ನು ತೆಗೆದುಕೊಂಡು ನಿಮ್ಮ ಮುಖದ ಮೇಲೆ ಸುರುಳಿ ಆಕಾರದಲ್ಲಿ ಐದು ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡಿ. ಆ ಈ ರೀತಿ ಅಪ್ಲೈ ಮಾಡಿ ಮಾಸ್ಕನ್ನು ಹದಿನೈದು ನಿಮಿಷಗಳ ಕಾಲ ಹಾಗೆಯೇ ಬಿಡಿ. ನಂತರ ತಣ್ಣನೆಯ ನೀರಿನಲ್ಲಿ ಮುಖ ತೊಳೆದುಕೊಳ್ಳಿ. ಈ ಮಾಸ್ಕನ್ನು ವಾರದಲ್ಲಿ ಎರಡರಿಂದ ಮೂರು ಬಾರಿ ಮುಖಕ್ಕೆ ಅಪ್ಲೈ ಮಾಡಿಕೊಳ್ಳಬೇಕು. ಇದರಿಂದ ಉತ್ತಮ ರಿಸಲ್ಟನ್ನು ನೋಡಬಹುದು. ಎರಡು, ಹಸಿ ಪಪ್ಪಾಯ ಹಣ್ಣು ಮತ್ತು ಹಸುವಿನ ಹಾಲಿನ ಫೇಸ್ ಪ್ಯಾಕ್. ಹಾಲು ಚರ್ಮದ ಮೇಲೆ ಲೇಪನವಾದಾಗ ಅದರಲ್ಲಿರುವ ಲ್ಯಾಕ್ಟಿಕ್ ಆಸಿಡ್ ಅಂಶ ಚರ್ಮದ ಹೊರಪದರನ್ನು ಕಳಚುವಂತೆ ಮಾಡಿ ಚರ್ಮದ ಮೇಲೆ ಸತ್ತಂತೆ ಇರುವ ಅಂದರೆ ನಿರ್ಜೀವ ಕೋಶಗಳನ್ನು ತೆಗೆದುಹಾಕುತ್ತದೆ. ಅಷ್ಟೇ ಅಲ್ಲದೆ ಮುಖದ ಮೇಲಿನ ಕೂದಲುಗಳು ಬಾರದಂತೆಯೂ ಸಹ ತಡೆಯುತ್ತದೆ. ಬ್ಲ್ಯಾಕ್ ಹೆಡ್ಸ್ಗಳು ಸಹ ಇದು ತಡೆಯುತ್ತದೆ. ಹಾಗಾದರೆ ಇದನ್ನು ಮಾಡುವ ವಿಧಾನ: ಎರಡು ಸ್ಪೂನ್ನಷ್ಟು ತುರಿದ ಹಸಿ ಪರಂಗಿ, ಒಂದು ಟೇಬಲ್ ಸ್ಪೂನ್ನಷ್ಟು ಶುದ್ಧವಾದ ಹಸುವಿನ ಹಾಲು. ಒಂದು ಬೌಲಿನಲ್ಲಿ ತುರಿದ ಪಪ್ಪಾಯ ಮತ್ತು ಹಸುವಿನ ಹಾಲನ್ನು ಚೆನ್ನಾಗಿ ಪೇಸ್ಟ್ ಬರುವ ಹಾಗೆ ಕಲಸಿ. ಈ ಪೇಸ್ಟನ್ನು ನಿಮ್ಮ ಮುಖದ ಮೇಲೆ ಹಚ್ಚಿ ಸುಮಾರು ಮೂವತ್ತು ನಿಮಿಷಗಳ ಕಾಲ ಆರಲು ಬಿಡಿ. ನಂತರ ಇದನ್ನು ಪುನಃ ಮಸಾಜ್ ರೂಪದಲ್ಲಿ ತಿಕ್ಕಿ ಅದನ್ನು ತೊಳೆದುಕೊಳ್ಳಬೇಕು. ಮೂರು, ಪರಂಗಿ ಹಣ್ಣು ಮತ್ತು ಕಡಲೆ ಹಿಟ್ಟಿನ ಫೇಸ್ ಪ್ಯಾಕ್. ಎರಡು ಟೇಬಲ್ ಸ್ಪೂನ್ನಷ್ಟು ಚೆನ್ನಾಗಿ ಮ್ಯಾಶ್ ಮಾಡಿದ ಪಪ್ಪಾಯ ಹಣ್ಣು, ಒಂದು ಟೇಬಲ್ ಸ್ಪೂನ್ನಷ್ಟು ಅರಿಶಿಣ ಪುಡಿ, ಎರಡು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟು.
ಒಂದು ಪಾತ್ರೆಯಲ್ಲಿ ಮ್ಯಾಶ್ ಮಾಡಿದ ಪಪ್ಪಾಯ ಹಣ್ಣು, ಅರಿಶಿನ ಪುಡಿ ಮತ್ತು ಕಡಲೆ ಹಿಟ್ಟನ್ನು ಬೆರೆಸಿ ನೀರು ಹಾಕಿಕೊಳ್ಳದೆ ಪೇಸ್ಟ್ ಮಾಡಿಕೊಳ್ಳಿ. ಈ ಪೇಸ್ಟನ್ನು ನಿಮ್ಮ ಮುಖದ ಮೇಲೆ ಹಚ್ಚಿ ಸುಮಾರು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಹಾಗೆಯೇ ಬಿಡಿ. ನಂತರ ತಣ್ಣೀರಿನಲ್ಲಿ ಮುಖ ತೊಳೆಯಿರಿ. ವಾರಕ್ಕೆ ಎರಡರಿಂದ ಮೂರು ಬಾರಿ ಮಾಡಬೇಕು. ನಾಲ್ಕು, ಪಪ್ಪಾಯ ಹಣ್ಣು, ಅರಿಶಿಣ, ಕಡಲೆ ಹಿಟ್ಟು ಮತ್ತು ಅಲೋವೆರಾದ ಫೇಸ್ ಪ್ಯಾಕ್. ಅಲೋವೆರಾ ಮತ್ತು ಕಡಲೆ ಹಿಟ್ಟಿನ ಮಿಶ್ರಣ ಮುಖದ ಚರ್ಮಕ್ಕೆ ಒಳ್ಳೆಯ ಕಾಂತಿಯನ್ನು ಕೊಡುತ್ತದೆ. ಈ ಎಲ್ಲ ವಸ್ತುಗಳ ಮಿಶ್ರಣದ ಫೇಸ್ ಪ್ಯಾಕ್ ನಿಮ್ಮ ಮುಖದ ಕೂದಲನ್ನು ಬಹಳ ಅಚ್ಚುಕಟ್ಟಾಗಿ ತೆಗೆಯುತ್ತದೆ. ಹಾಗಾದರೆ ಅದನ್ನು ಮಾಡುವ ವಿಧಾನ: ಎರಡು ಟೇಬಲ್ ಸ್ಪೂನ್ನಷ್ಟು ಹಸಿ ಪಪ್ಪಾಯ ಪೇಸ್ಟ್, ಎರಡು ಟೇಬಲ್ ಸ್ಪೂನ್ನಷ್ಟು ಅಲೋವೆರಾ ಜೆಲ್, ಒಂದು ಟೇಬಲ್ ಸ್ಪೂನ್ನಷ್ಟು ಅರಿಶಿನ ಪುಡಿ, ಎರಡು ಟೇಬಲ್ ಸ್ಪೂನ್ನಷ್ಟು ಹಸಿ ಕಡಲೆ ಹಿಟ್ಟು. ಮಾಡುವ ವಿಧಾನ: ಒಂದು ಬೌಲ್ನಲ್ಲಿ ಅಲೋವೆರಾ ಜೆಲ್, ಕಡಲೆ ಹಿಟ್ಟು, ಅರಿಶಿಣದ ಪುಡಿ ಮತ್ತು ಪಪ್ಪಾಯ ಪೇಸ್ಟನ್ನು ಮಿಕ್ಸ್ ಮಾಡಿ ಎಲ್ಲವನ್ನ ಚೆನ್ನಾಗಿ ಕಲಸಿ ಒಂದು ನಯವಾದ ಪೇಸ್ಟ್ ಆಗಿ ತಯಾರಿಸಿಕೊಳ್ಳಿ. ಈ ಪೇಸ್ಟನ್ನು ಮುಖದ ಮೇಲೆ ಹಚ್ಚಿ ಇಪ್ಪತ್ತು ನಿಮಿಷಗಳ ಕಾಲ ಒಣಗಲು ಬಿಡಿ. ನಂತರ ನೀರಿನಿಂದ ತೊಳೆಯಿರಿ. ವಾರಕ್ಕೆ ನಾಲ್ಕರಿಂದ ಐದು ಬಾರಿ ಈ ರೀತಿ ಮಾಡಬೇಕು. ಐದು, ಹಸಿ ಪಪ್ಪಾಯ ಹಣ್ಣು, ಸಾಸಿವೆ ಎಣ್ಣೆ, ಅರಿಶಿಣ, ಅಲೋವೆರಾ ಮತ್ತು ಕಡಲೆ ಹಿಟ್ಟು ಇವುಗಳ ಮಿಶ್ರಣದ ಫೇಸ್ ಪ್ಯಾಕ್. ಮುಖದ ಮೇಲೆ ಆಯಿಲ್ನಿಂದ ಮಸಾಜ್ ಮಾಡುವುದು ಕೇವಲ ಮುಖದ ಮಾಂಸಖಂಡಗಳನ್ನು ರಿಲ್ಯಾಕ್ಸ್ ಮಾಡುವುದಲ್ಲದೆ ಮುಖದ ಕೂದಲಿನ ಬೇರುಗಳು ಬೆಳೆಯುವುದನ್ನು ಸಹ ಇದು ಕಡಿಮೆ ಮಾಡುತ್ತದೆ. ಫೇಸ್ ಪ್ಯಾಕ್ ತಯಾರು ಮಾಡಲು ಬೇಕಾದ ಸಾಮಗ್ರಿಗಳು: ಎರಡು ಟೇಬಲ್ ಸ್ಪೂನ್ನಷ್ಟು ಹಸಿ ಪಪ್ಪಾಯ ಪೇಸ್ಟ್, ಒಂದು ಟೇಬಲ್ ಸ್ಪೂನಷ್ಟು ಅಲೋವೆರಾ ಜೆಲ್, ಒಂದು ಟೇಬಲ್ ಸ್ಪೂನ್ನಷ್ಟು ಹಸಿ ಕಡಲೆ ಹಿಟ್ಟು, ಅರ್ಧ ಟೇಬಲ್ ಸ್ಪೂನ್ ಅರಿಶಿಣ ಪುಡಿ, ಎರಡು ಟೇಬಲ್ ಸ್ಪೂನ್ ಸಾಸಿವೆ ಎಣ್ಣೆ. ಒಂದು ಪಾತ್ರೆಯಲ್ಲಿ ಹಸಿ ಪಪ್ಪಾಯ ಹಣ್ಣು, ಸಾಸಿವೆ ಎಣ್ಣೆ, ಅರಿಶಿಣ, ಅಲೋವೆರಾ ಮತ್ತು ಕಡಲೆ ಹಿಟ್ಟು ಚೆನ್ನಾಗಿ ಕಲಸಿ ಒಂದು ಹದಕ್ಕೆ ಬರುವ ಹಾಗೆ ಪೇಸ್ಟ್ ತಯಾರಿಸಿಕೊಳ್ಳಿ. ಇದನ್ನು ಮುಖದ ಮೇಲೆ ಹಾಕಿ ಚೆನ್ನಾಗಿ ಮತ್ತು ಪೂರ್ತಿಯಾಗಿ ಆರಲು ಬಿಡಿ. ನಂತರ ಮುಖವನ್ನು ಒದ್ದೆ ಮಾಡಿಕೊಂಡು ವೃತ್ತಾಕಾರವಾಗಿ ಮಸಾಜ್ ಮಾಡಿಕೊಂಡು ನೀರಿನಿಂದ ತೊಳೆದುಕೊಳ್ಳಿ. ಹೀಗೆ ವಾರಕ್ಕೆ ಎರಡು ಬಾರಿಯಂತೆ ಮಾಡಿಕೊಳ್ಳಬೇಕು. ಈ ಎಲ್ಲ ರೀತಿಯ ಫೇಸ್ ಪ್ಯಾಕ್ಗಳನ್ನು ಉಪಯೋಗಿಸುವುದರಿಂದ ಬೇಡವಾದ ಕೂದಲನ್ನು ತೆಗೆಯಲು ಸುಲಭವಾದ ವಿಧಾನವಾಗಿದೆ.
ಕಡಲೆ ಹಿಟ್ಟಿನ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕಾದರೆ ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಪ್ಲೀಸ್ ಆ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಇನ್ನಷ್ಟು ವಿಷಯಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.